अल्लाह का बेपनाह लाख लाख शुक्र है कि अल्लाह रब्बुल इज़्ज़त ने इस 11वीं शरीफ के महीने से हम तमाम लोगों को नवाजा। अल्लाह के बारगाह में दुआ करता हूँ, अल्लाह रब्बुल इज़्ज़त अपने हबीब के सदक़े, पंजतन पाक के सदक़े हम तमाम लोगों को शेख अब्दुल कादिर जिलानी रज़ी अल्लाह तआला के बताए हुए तरीके पे चलने की तौफीक अता फरमाए। अल्लाह रब्बुल इज़्ज़त हम तमाम लोगों को पंजतन पाक से मोहब्बत करते हुए ज़िंदगी गुजारने की तौफीक अता फरमाए। गौसे पाक के सदक़े हम तमाम लोगों के आने वाली ज़िंदगी में हर तरह की परेशानियाँ, हर तरह की तकालीफ से हिफाजत फरमाए। आमीन आमीन बिरहमतिका या अर्हमर राहिमीन। बिस्मिल्लाहिर्रहमानिर्रहीम। किसी शायर ने क्या खूब कहा है, एक आस लगाए बैठा हूँ, एक बार तो काबा देखूँ मैं। एक आस लगाए बैठा हूँ, एक बार तो काबा देखूँ मैं। इस शहर की दिलकश फ़िज़ाओं में, इस शहर की दिलकश फ़िज़ाओं में एक बार तो जलवा देखूँ मैं, एक बार तो जलवा देखूँ मैं। प्यासा हूँ आबे ज़मज़म का, प्यासा हूँ आबे ज़मज़म का, एक बार तो पी के देखूँ मैं, एक बार तो पी के देखूँ मैं। फिर चाहे होश गंवा बैठूं, फिर चाहे होश गंवा बैठूं, एक बार मदीना देखूं मैं, एक बार मदीना देखूं मैं। मुअज़्ज़ज़ सामईन कराम, आइए कुछ सुनने सुनाने से क़ब्ल हम सब के आका, हम सब के मौला, यतीमों के माँ बाप, गरीबों के मलजा जनाब अहमद मुज्तबा मोहम्मद मुस्तफ़ा सल्लल्लाहु अलैहि वसल्लम के बारगाह में और एक मर्तबा झुम झुम के दुरूद पाक का नजराना पेश कर लीजिए। अल्लाहुम्मा सल्ली अला सय्यिदिना शफ़ीना हबीबना नबीना मौलाना मुहम्मद बारिक सल्लल्लाहु अलैहि सलातु व सलाम अलैका या हबीब या रसूल अल्लाह सल्लल्लाहु अलैहि वसल्लम। ಪ್ರೀತಿಯ ಸಹೋದರರೇ, ನಾವು ಹೋದ ಸಾರಿ ಶುಕ್ರವಾರದಲ್ಲಿ ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಾಲ ಅನ್ನೋದು ಜೀವನ ಚರಿತ್ರೆ ಬಗ್ಗೆ ನಾವು ಕೇಳಿದ್ವಿ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಾಲ ಅನ್ನೋರು ಇಷ್ಟು ದೊಡ್ಡವಾದ ವಲಿಯ ಕಾಮಿಲ್ ಆಗಿದ್ರೇನೆ, ಇಷ್ಟು ದೊಡ್ಡವಾದ ಅಲ್ಲಾಹನ ನೇಕ್ ಭಕ್ತಾದಿಗಳಾಗಿದ್ರೇನೆ, ಇಷ್ಟು ದೊಡ್ಡವಾದ ಎಲ್ಲ ಅವಲಿ ಅಲ್ಲಾಹನ ಸಂತರನ ಸರ್ದಾರ್ ಆಗಿದ್ರೇನೆ ಅವ್ರು ಏನ್ ಮಾಡ್ತಿದ್ರು, ತನಗೆ ಚಿಕ್ಕವಾದ ತಿಳ್ಕೊಂಡು ಅವ್ರು ಏನಿದ್ರೆ ಅಲ್ಲಾಹನ ಜಾಸ್ತಿ ಪ್ರಾರ್ಥನೆ ಮಾಡ್ತಿದ್ರು. ಮತ್ತು ತನ್ನ ಮನಿದು ಕೆಲಸ, ಅವ್ರ ಮನೆಯೊಳಿರುವ ಎಲ್ಲ ಕೆಲಸ ಅವರೇ ಮಾಡ್ತಿದ್ರು, ಬೇರೆ ಯಾರಿಗೆ ಮಾಡಕ್ ಕೊಡ್ತಿದ್ದಿಲ್ಲ. ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆ ಎಷ್ಟು ಪ್ರೀತಿ ಮಾಡ್ತಿದ್ರು. ಮತ್ತು ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಆಲಾ ಅನ್ರವರು ಹಕ್ಕಿನ ಮಾತಿಗೆ ಯಾವ ರೀತಿ ಮುಂದೆ ಬಂದು ಹೇಳ್ತಿದ್ರು, ಯಾವುದೇ ಕಣ್ಣಿನ ಮುಂದೆ ಏನಾದರೆ ಶರೀಯತಿನ ಬಿಟ್ಟು ಕೆಲಸ ಏನಾದ್ರೆ ಮಾಡಕ್ ಕುಂತಿದಾರಪ್ಪ ಅಂದ್ರೆ ಅದು ಯಾವ ಕೆಲಸವನ್ನು ನೋಡಿ ತಡ್ಕೊಂಡಿದ್ದಿಲ್ಲ, ಮೊದಲಿಗೆ ತಕ್ಷಣ ಹಠವನ್ನು ಮಾಡ್ತಿದ್ರು. ಯಾರಾದ್ರೆ ಜನರು ಶರೀಯತ್ ಬಿಟ್ಟು ನಡ್ಯಾಕ್ ಕುಂತಿದಾರ, ಯಾರಾದ್ರೆ ಜನರು ಶರೀಯತ ಬಿಟ್ಟು ಶರೀಯತಿನ ಪ್ರಕಾರ ಕೆಲಸ ಮಾಡಕ್ ಕುಂತಿಲ್ಲ ಅಂದ್ರೆ ಆ ಜನರಿಗೆ ಮೊದಲಿಗೆ ತಿಳಿಸ್ತಿದ್ರು, ಇದು ನಮ್ಮ ಶರೀಯತ್ನಲ್ಲಿ ಈ ರೀತಿ ಇದೆ, ಈ ರೀತಿ ಮಾಡ್ರಿ ಅಂತೂ ಅವ್ರು ಮೊದಲಿಗೆ ಮುಂಚೆ ಬಂದು ಹೇಳೋದ್ ಪ್ರಯತ್ನ ಮಾಡ್ತಿದ್ರು. ನಾವು ಹೋದ ಸಾರಿ ಶೇಖ್ ಅಬ್ದುಲ್ ಖಾದರ್ ಜೀಲಾನಿ ರದಿ ಅಲ್ಲಾಹ್ ಜೀವನ ಚರಿತ್ರೆ ನಾವು ಹೋದ ಸಾರಿ ಈ ರೀತಿ ಕೇಳಿದೀವಿ. ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜೀಲಾನಿ ರದಿ ಅಲ್ಲಾಹ್ ತಆಲಾ ಇಡೀ ಜೀವನ ಅಲ್ಲಾಹ ಮತ್ತು ಅಲ್ಲಾಹನ ರಸೂಲಿನ ಹುಕ್ಮಿನ ಪ್ರಕಾರ ಜೀವನವನ್ನು ಕಳ್ಕೊಂಡ್ರು. ಅದೇ ರೀತಿ ಸುನ್ನತಿನ ಪ್ರಕಾರ ಜೀವನವನ್ನು ಮಾಡಿದ್ರು ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹ್ ತಆಲಾ ಯಾವುದೇ ತರಹದ ನಮಾಜನ್ನು ಬಿಡ್ತಿದ್ದಿಲ್ಲ. ಅತಿ ಜಾಸ್ತಿ ನವಾಫಿಲ್ ನಮಾಜ್, ನಫೀಲ್ ಪ್ರಾರ್ಥನೆಗಳು ಜಾಸ್ತಿ ಮಾಡ್ತಿದ್ರು ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು. ಅದಕ್ಕೆ ಬುಜುರ್ಗಾನ್ ಇಸ್ಲಾಂ ಅವರು ಹೇಳಿದ್ದಾರೆ, ಇದು ಫರ್ಜ್ ನಮಾಜ್ ಏನಿದೆ ಇದು ಅಲ್ಲಾಹನ ಮಾಡಿರುವ ನಮ್ಮ ಮ್ಯಾಲೆ ಒಂದು ಫರ್ಜ್ ನಮಾಜ್ ನಾವು ಮಾಡಲೇಬೇಕು, ಬಿಡಬಾರ್ದು. ನಮಾಜ್ ನಮ್ದು ಕಜಾ ಆಗಿದೆ ಅಂದ್ರೆ ನಾವು ಕಜಾನ ಮಾಡಬೇಕು. ನಮ್ಮ ನಮಾಜ್ ತಪ್ಪಿದೆ ಅಂದ್ರೆ ನಾವು ಮತ್ತು ಸಮಯ ಸಿಕ್ಕಿದ ನಂತರ ನಮಾಜ್ ನಾವು ಪೂರ್ತಿ ಮಾಡಬೇಕು. ಇದು ನಮ್ಮ ಮೇಲೆ ಫರ್ಜ್ ಇದೆ, ಸಾಯ ತನಕ ನಾವು ಮಾಡ್ಲೇಬೇಕು, ನಮ್ಮ ಮೇಲೆ ಫರ್ಜ್ ಇದೆ. ಎರಡನೇದು ಸುನ್ನತು. ಈ ಸುನ್ನತು ನಮ್ಮ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಾಡಿದ್ರು. ಅವರು ಪ್ರೀತಿಯಲ್ಲಿ ನಮ್ಮ ಹುಜೂರ್ ಸಲ್ಸಂ ಈ ರೀತಿ ಸುನ್ನತಿನ ಪ್ರಕಾರ ನಮಾಜ್ ಮಾಡಿದಾರಂತೂ ನಾವು ಸುನ್ನತು ಮುಕ್ತ ಕರೆಕ್ಟಾಗಿ ಮಾಡ್ತೀವಿ. ಫರ್ಜ್ ನಮಾಜು ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹುಕ್ಮ್ ಕೊಟ್ಟಿದ ನಂತರ ನಾವು ಫರ್ಜ್ ನಮಾಜ್ ನಾವು ಮಾಡಕೊಂತಿದೀವಿ. ಸುನ್ನತು ನಮಾಜು ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರೀತಿಯಲ್ಲಿ ನಾವು ಸುನ್ನತ್ ನಮಾಜ್ ಮಾಡಕೊಂತಿದೀವಿ. ನಫಿಲ್ ನಮಾಜ್ ಏನಿದೆ, ನಫಿಲ್ ಪ್ರಾರ್ಥನೆಗಳು, ಅದು ನೀವು ಎಷ್ಟು ಜಾಸ್ತಿ ನಫಿಲ್ ನಮಾಜ್ ಮಾಡ್ತೀರಾ ಅಷ್ಟು ಜಾಸ್ತಿ ನೀವು ಅಲ್ಲಾಹ್ ರಬ್ಬುಲ್ ಇಜ್ಜತ್ತಿನ ಪ್ರೀತಿ ನೀವು ಪಡ್ಕೊಂತೀರಾ. ಬುಜುರ್ಗಾನೆ ಇಸ್ಲಾಮರು ಅಲ್ಲಾಹನ ಸಂತರ ಅತಿ ಜಾಸ್ತಿ ನವಾಫಿಲ್ ಕೆಲಸಗಳು, ನಫಿಲ್ ಕೆಲಸಗಳು ಜಾಸ್ತಿ ಮಾಡ್ತಿದ್ರು. ಇದು ನಾವು ಏನ್ ಮಾಡ್ತೀವಿ ಅಂದ್ರೆ ಫರ್ಜ್ ನಮಾಜ್ ಮಾಡಿದೀವಿ, ಸುನ್ನತ್ ನಮಾಜ್ ಮಾಡಿದ್ವಿ, ಆಯ್ತು ನಮ್ಮ ಕೆಲಸ ಮುಗೀತು. ಮತ್ತು ನಫೀಲ್ ನಮಾಜ್ ನಾವು ಬಹಳ ದೂರ ಆಗಿಬಿಟ್ಟಿದೀವಿ. ಅಲ್ಲಾಹನ ಸಂತರು ಅತಿ ಜಾಸ್ತಿ ನವಾಫಿಲ್ ನಮಾಜ್ ಮಾಡೋ ಪ್ರಯತ್ನ ಮಾಡ್ತಿದ್ರು. ನಫೀಲ್ ನಮಾಜನ್ನು ಯಾವತ್ತು ಬಿಡ್ತಿದ್ದಿಲ್ಲ ಅವರು. ಏಕೆಂದ್ರೆ ಗೊತ್ತಿತ್ತು ನಫೀಲ್ ನಮಾಜ್ ಅಲ್ಲಾಹನ ಸಮೀಪ ತಗೊಂಡು ಹೋಗುತ್ತದೆ, ನಫೀಲ್ ನಮಾಜ್ ಅಲ್ಲಾಹನ ಪ್ರೀತಿ, ನಫೀಲ್ ನಮಾಜ್ ಮಾಡಿದ್ರೆ ಅಲ್ಲಾಹನ ಪ್ರೀತಿ ಸಿಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿತ್ತು. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಇಡೀ ರಾತ್ರಿ ನಮಾಜ್ ಮಾಡ್ತಿದ್ರು. ಯಾವ್ದು ನಮಾಜ್? ಫರ್ಜ್ ನಮಾಜ್ ಇಲ್ಲ, ನಫೀಲ್ ನಮಾಜ್ ಮಾಡ್ತಿದ್ರು. ಏಕೆ ಮಾಡ್ತಿದ್ರು? ಅಲ್ಲಾಹನ ಪ್ರೀತಿಯನ್ನು ಪಡ್ಕೊಳಕ್ ಮಾಡ್ತಿದ್ರು. ಅಲ್ಲಾಹನ ಪ್ರೀತಿಯನ್ನು ಸಿಗುತ್ತದೆ ನಫೀಲ್ ನಮಾಜ್ನಿಂದ. ಆದ್ರೆ ನಫೀಲ್ ಕೆಲಸಗಳು ಇವತ್ತು ನಮ್ಗೆ ಬಹಳ ಈಸಿ ಕಾಣ್ತೈತಿ. ಅದು ಏನ್ ನಫೀಲ್ ಬಿಡು, ನಾವು ಏಕೆ ಮಾಡ್ಬೇಕು? ಆದ್ರೆ ಪ್ರೀತಿ ಸಿಗೋದು ನಫೀಲ್ ನಮಾಜ್ನಿಂದನೇ. ಫರ್ಜು ಅಲ್ಲಾಹನ ಭಯವನ್ನು ಮುಟ್ಟಿಸುತ್ತೆ. ನಮ್ಮ ಮೇಲೆ ಫರ್ಜ್ ಇದೆ, ನಾವು ಫರ್ಜ್ ಬಿಟ್ಟಿದ್ರೆ ನಾವು ದೊಡ್ಡ ಪಾಪಿ ಆಗ್ತೀವಿ. ಫರ್ಜ್ ಮಾಡಲೇಬೇಕು, ಯಾವುದೇ ಕಠಿಣ ಸಂದರ್ಭ ಇರಲಿ ಫರ್ಜ್ ನಾವು ಬಿಡಬಾರ್ದು. ಇವತ್ತು ನಾವು ಫರ್ಜವನ್ನು ಬಿಟ್ಟಿದ್ದೀವಿ, ಸುನ್ನತ್ ಬಿಟ್ಟಿದ್ದೀವಿ, ನವಾಫಿಲ್ನಿಂದ ದೂರ ಇಟ್ಟಿದ್ದೀವಿ. ಆದ್ರೆ ಮುಸ್ತಹಾಬ ಕೆಲಸಗಳು ನಾವು ಜಾಸ್ತಿ ಮಾಡಕೊಂಡಿದ್ವಿ. ಮುಸ್ತಹಾಬ ಕೆಲಸಗಳು, ಚಿಕ್ಕ ಚಿಕ್ಕವಾದ ಕೆಲಸಗಳು. ಮುಸ್ತಹಾಬ ಯಾವ್ದು ಕೆಲಸಗಳು?
ಫಾತಿಹಾ ಖಾನೆ ಮಾಡೋದು. ಇದು ಫಾತಿಹಾ ಖಾನೆ ಮಾಡೋದು ಫರ್ಜು ವಾಜಿಬು ಏನಿಲ್ಲ, ಇದು ಮುಸ್ತಹಾಬ್. ಏನಿದೆ? ಮುಸ್ತಹಾಬ್ ಇದೆ. ಮಾಡಿದ್ರೆ ನೀವು ಪ್ರತಿಫಲ ಪುಣ್ಯ ತಗೊಂತೀರಾ, ಬಿಟ್ಟಿದ್ರೆ ನಿಮ್ಮ ಮೇಲೆ ಅತಿ ದೊಡ್ಡವಾದ ಏನು ಪಾಪ ನೀವು ಪಡ್ಕೊಂಡಿಲ್ಲ, ನಿಮ್ಗೇನು ಪಾಪ ಸಿಗಂಗಿಲ್ಲ. ಈ ಬಿಡಿ ಇವತ್ತು ಇವರು ಈ ರೀತಿ ಒತ್ಕಿ ಮಾಡ್ಬೇಕಾಗಿತ್ತು, ಫಾತಿಹಾ ಖಾನೆ ಮಾಡೋದು ಬಿಟ್ಟಿದಾರ, ಇವ್ರ ಮೇಲೆ ದೊಡ್ಡವಾದ ಶಿಕ್ಷೆ ಬರ್ತೈತಿ, ಶಾಪ ಬರ್ತೈತಿ, ಇವ್ರು ದೊಡ್ಡ ಪಾಪಿ ಆದ್ರು, ಆ ರೀತಿ ಯಾವುದೇ ಇಲ್ಲ ಇಸ್ಲಾಮನಲ್ಲಿ. ಫಾತಿಹಾ ಖಾನೆ ಏನಿದೆ ಇದು ಮುಸ್ತಹಾಬ್ ಇದೆ, ನಿಮ್ಮ ಪ್ರೀತಿನಿಂದ ನೀವು ಕಳ್ಸಾಕ್ ಕುಂತಿದ್ದೀರಾ. ಆದ್ರೆ ಅಲ್ಹಮ್ದುಲಿಲ್ಲಾಹ್ ನಮ್ಮ ಪ್ರೀತಿ ನಾವು ಸಾಯೋ ತನಕ ನಾವು ಫಾತಿಹಾ ಖಾನೆ ಮಾಡ್ತೀವಿ. ಆದ್ರೆ ಜನರು ಈ ಫಾತಿಹಾ ಖಾನೆಗೆ ದೊಡ್ಡವಾದ ಫರ್ಜ್ ಅಂತ ತಿಳ್ಕೊಂಡ್ ಬಿಟ್ಟಿದ್ದಾರೆ. ಫಾತಿಹಾ ಖಾನೆ ಬಿಟ್ಟಿದ್ರೆ ಎಷ್ಟು ದೊಡ್ಡ ಪಾಪಿ ಆಗ್ತೀವಿ ನಾವು ಅಂತ. ಫಾತಿಹಾ ಖಾನೆ ಬಿಡೋದು ಹೆದರಿಕೆ ಇದೆ, ಭಯ ಇದೆ. ಒಂದು ಸಮಯದ ನಮಾಜ್ ಫರ್ಜ್ ನಾವು ಇಷ್ಟು ಬಿಟ್ಟಿದ್ದೀವಿ, ಅದ್ರ ಭಯ ಇಲ್ಲ ನಮ್ಮ ಒಳಗೆ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಎಷ್ಟು ಹರಾಮ್ನ ಕೆಲಸಗಳಿಗೆ ದೂರ ಮಾಡಿದ್ದಾನೆ, ಈ ಕೆಲಸ ಸಮೀಪ ಹೋಗಬೇಡ್ರಿ. ಆದ್ರೆ ಆ ಕೆಲಸ ಮಾಡಕ್ ಕುಂತಿದೀವಿ, ಮುಸ್ತಹಬ ಕೆಲಸಗಳು ನಾವು ಬಿಡಾಕ್ ಕುಂತಿಲ್ಲ, ಮುಸ್ತಹಬ್ ಕೆಲಸ ಜಾಸ್ತಿ ಮಾಡಕ್ ಕುಂತೀವಿ, ಹರಾಮ್ ಕೆಲಸಗಳೆಲ್ಲ ಅದೇ ರೀತಿ ಇದೆ. ಅಲ್ಲಾಹು ಅಕ್ಬರ್. ಫರ್ಜ್ಗಳಿಂದ ನಾವು ದೂರ ಆಗಿದ್ದೀವಿ, ಮುಸ್ತಹಬ ಕೆಲಸಗಳಿಗೆ ನಾವು ಜಾಸ್ತಿ ಎತ್ತರದಲ್ಲಿ ಇಟ್ಟಿದ್ದೀವಿ. ಪ್ರೀತಿಯ ಸೋದರ, ನಾವು ತಿಳ್ಕೋಬೇಕು, ಒತ್ತಿ ಮಾಡುದು, ಫಾತಿಹಾ ಖಾನೆ ಕೊಡೋದು ಏನಿದೆ ಇದು ನಮ್ಮ ಪ್ರೀತಿ. ಅಲ್ಲಾಹನ ಸಂತರ ಬಾರ್ಗ ನಾವು ಕಳ್ಸಾಕ್ ಕುಂತಿದೀವಿ. ಕುರಾನೆ ಪಾಕ್ ಓದಿ ನಮ್ಮ ಹಿರಿಯರ ಹೆಸರಿಂದ, ನಮ್ಮ ತಾಯಿ ತಂದೆಯ ಹೆಸರಿಂದ, ನಮ್ಮ ಮನೆಯಲ್ಲಿ ಯಾರು ಚಿಕ್ಕವರು ದೊಡ್ಡವರು ಸತ್ರು ಅವ್ರ ಬಾರ್ಗಾನಲ್ಲಿ ನಾವು ಅತ್ತಿಗೆ ಮಾಡಿ ಫಾತಿಹಾ ಖಾನೆ ಮಾಡಿ, ಯಾ ಅಲ್ಲಾ ಕುರಾನೆ ಪಾಕಿನ ಸತ್ಯನಿಂದ ಅವ್ರ ಮೇಲೆ ಬರುವ ಎಲ್ಲ ಶಿಕ್ಷೆ ದೂರ ಮಾಡು ಯಾ ಅಲ್ಲಾ. ಕುರಾನೆ ಪಾಕಿನ ಬಹಳ ದೊಡ್ಡವಾದ ಶಕ್ತಿ ಇದೆ. ಆದ್ರೆ ಪ್ರೀತಿಯ ಸಹೋದರರೇ, ನಾವು ಇಡೀ ಜನರು ಬರೀ ಫಾತಿಹಾ ಖಾನಿನಲ್ಲೇನೆ ಬಿದ್ದು ನಾವು ನಮ್ಮ ಜೀವನ ಕಳಿಬಾರ್ದು. ಅದರ ಜೊತೆ ಏನಿದೆ, ನಾವು ಸುನ್ನತಿನ ಪಾಲನೆ ಆಗ್ಬೇಕು, ಅದರ ಜೊತೆ ಫರಾಯಿಸ್ಗಳನ್ನ ಪೂರ್ತಿ ಮಾಡೋಕ್ ಪ್ರಯತ್ನ ಮಾಡ್ಬೇಕು. ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಆಲಾ ಅನ್ಹು ಅತಿ ಜಾಸ್ತಿ ಸಮಯ ಎದರಲ್ಲಿ ತೆಗಿತಿದ್ರು? ಬರೀ ಕುರಾನ್ ಪಾಕಿನ ತಿಲಾವತ್ನಲ್ಲಿ, ನಮಾಜ್ನಲ್ಲಿ ಜಾಸ್ತಿ ಸಮಯ ತೆಗಿತಿದ್ರು ಹಜರತ್ ಅಬ್ದುಲ್ ಖಾದರ್ ಜಿಲಾನಿ. ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಆಲಾ ದೊಡ್ಡವಾದ ಕರಾಮತ್ ಅವ್ರ ಬಗ್ಗೆ ನೀವು ಕೇಳಿದ್ರ? ಒಂದು ಸಾರಿ ವಾಕ್ಯ ಇದೆ, ಒಬ್ಬ ವ್ಯಕ್ತಿ ಬಂದು ಏನ್ ಹೇಳಿದ? ಆ ವ್ಯಕ್ತಿ ಈಸಾ ಇದ್ದ, ಹಜರತ್ ಈಸಾ ಅಲೈಹಿಸ್ಸಲಾಂ ಅವ್ರಿಗೆ ಪ್ರೀತಿ ಮಾಡ್ತಿದ್ದ, ಹಜರತ್ ಈಸಾ ಅಲೈಹಿಸ್ಸಲಾಂ ಧರ್ಮನಲ್ಲಿ ಇದ್ದು ಜೀವನ ಮಾಡ್ತಿದ್ದ. ಆ ವ್ಯಕ್ತಿ ಬಂದು ಏನ್ ಹೇಳಿದ? ನಿಮ್ಮ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಏನು ಸತ್ತಿದ ಹೆಣಗೆ ಜೀವಿತ ಮಾಡ್ತಾರ? ಅವರು ಯಾರಾದ್ರೆ ಜನರು ಸತ್ತಿರಬಹುದು, ಅವ್ರಿಗೆ ಜೀವಿತ ಮಾಡೋದು ಶಕ್ತಿ ಇತ್ತು. ಈ ಕಾಂಪಿಟೇಷನ್ ಮಾಡಕ್ ಕುಂತಿದ್ದ ಆ ವ್ಯಕ್ತಿ ಈಸಾಯಿ ಬಂದು ಯಾರ ಕಡೆ? ಬಗ್ದಾದ್ನಲ್ಲಿ ಒಬ್ಬನ ವ್ಯಕ್ತಿ ಕಡೆ ಬಂದು, ಆ ವ್ಯಕ್ತಿ ಬಂದು ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ಬಾರ್ಗಲ್ಲಿ ಬಂದು ಹೇಳಿದ, I Abdul Khader Jilani ಅವರು, ಈ ವ್ಯಕ್ತಿ ಬಂದು ಈ ರೀತಿ ಹೇಳಕ್ ಕುಂತಿದ್ದಾನೆ, ಏನ್ ಮಾಡ್ಬೇಕು? ಆ ವ್ಯಕ್ತಿಗೆ ಕರ್ಕೊಂಡ್ ಬರ್ರಿ. ಹೇಗ ಈಸಾಯಿಗೆ ಕರ್ಕೊಂಡ್ ಬಂದ್ರು. ಬಂದ ನಂತರ ಈಸಾಯಿ ಈ ವ್ಯಕ್ತಿ ಹೇಳಿದ, ನಿಮ್ಮ ರಸೂಲಲ್ಲಾಹರು ಈ ರೀತಿ ಸತ್ತಿದು ಹೆಣಗೆ, ಸತ್ತಿದು ಸಮಾಧಿ ಒಳಗೆ ಎಷ್ಟೋ ವರ್ಷ ಆಯ್ತು ಸತ್ತಿವರು, ಆ ಜನರಿಗೆ ಇನ್ನೊಮ್ಮೆ ಜೀವಿತ ಮಾಡ್ತಾರ ಅಂತ ಶಕ್ತಿ ಇತ್ತು? ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಇದು ಮಾತು ಕೇಳಿದ ನಂತರ, ನೀನು ಯಾವ್ದು ನೆನಪಿ ಮೇಲೆ ಇದು ಮಾತು ಹೇಳಕ್ ಕುಂತಿದ್ದೆ? ಏಕೆಂದ್ರೆ ನನ್ನ ಪ್ರವಾದಿಯವರು ಈಸಾ ಅಲೈಹಿಸ್ಸಲಾಂ, ಈಸು ಮಸಿಯವರು ಏನಿದ್ರು ಅವರಿಗೆ ಅಲ್ಲಾಹ್ ಬಿಜತ್ ಅಂತಹದ್ದು ಶಕ್ತಿ ಕೊಟ್ಟು ಕಳಿಸಿದ್ದ. ಅವರು ಯಾವುದೇ ಹೆಣ ನೋಡಿದ್ರೆ, ಜನಾಜ ನೋಡಿದ್ರೆ ಮೊದಲಿಗೆ ಜೀವಿತ ಮಾಡ್ತಿದ್ರು, ಸತ್ತಿದ್ದು ವ್ಯಕ್ತಿಗೆ ಇನ್ನೊಮ್ಮೆ ಜೀವ ಕೊಡ್ತಿದ್ರು. ಅಂತಹ ಶಕ್ತಿ ಹಜರತ್ ಈಸಾ ಅಲೈಹಿಸ್ಸಲಾಂ ಕಡಿತು. ನಿಮ್ಮ ರಸೂಲುಲ್ಲಾಹ್ ಅವರು, ನಿಮ್ಮ ಪ್ರವಾದಿಗಳಿಗಿಂತ ಶಕ್ತಿ ಇತ್ತು. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಮಾತು ಕೇಳಿದ ನಂತರ ಏನ್ ಹೇಳಿದ್ರು?
ನಮ್ಮ ಹುಜೂರ್ ಸಲ್ಲಾಹು ನೀನ್ ನೋಡಿದ್ಯಾ? ಇಲ್ಲ. ಈಸಾ ಅಲೈಹಿಸ್ಸಲಾಂಗೆ ನೀನ್ ನೋಡಿದ್ಯಾ? ಇಲ್ಲ. ಆದ್ರೆ ಅವ್ರ ಮಾತನ್ನ ನಾನು ಪಾಲನೆ ಮಾಡ್ಕೊಂಡು ಹೊಂಟಿದ್ದೇನೆ. ಈಗ ನಾನು ಏನಾದ್ರೆ ನೀ ಹೇಳಿರುವ ಸಮಾಧಿಗಳ ಸಮೀಪ ಹೋಗಿ ಆ ಹೆಣದ ಒಳಗೆ, ಆ ಸಮಾಧಿ ಒಳಗೆ ಮಲಗಿರುವ ಏನ್ ವ್ಯಕ್ತಿ ಇದ್ದಾನೆ, ಆ ವ್ಯಕ್ತಿಗೆ ನಾನು ಜೀವಿತ ಮಾಡಿದ್ರೆ ನೀನ್ ನಂಬ್ತೀಯಾ ಅಂತ ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯರು ಆ ಯಹೂದಿ ವ್ಯಕ್ತಿ, ಈಸಾಯಿ ವ್ಯಕ್ತಿಗೆ ಪ್ರಶ್ನೆ ಮಾಡಿದ್ರು. ಆಯ್ತು, ನೀವು ಮಾಡಿ ತೋರಿಸ್ರಿ ನೀವು. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಏನ್ ಮಾಡಿದ್ರು? ಬಾರಿ ಒಂದು ಕಬ್ರಸ್ತಾನಲ್ಲಿ ಹೋಗೋಣ, ಮಶಾಣದಲ್ಲಿ. ಎಂತಹ ಮಶಾಣ ಕೇಳಿದ್ರು ಅವರು? ಅದು ಹಳೆ ಕಾಲದು, ಎಷ್ಟೋ ವರ್ಷ ಆಗಿತ್ತು. ಆ ಮಶಾಣದಲ್ಲಿ ದಫನ್ ಮಾಡಿರುವ ಎಷ್ಟೋ ಜನಾಜಗಳಿತ್ತು, ಎಷ್ಟೋ ಮಯ್ಯತ್ಗಳು, ಎಷ್ಟೋ ಕಬ್ರಸ್ತಾನ, ಎಷ್ಟೋ ಕಬ್ರುಗಳನ್ನಿತ್ತು, ಸಮಾಧಿಗಳಿತ್ತು. ಅಂತ ಕಬ್ರಸ್ತಾನಲ್ಲಿ ತಗೊಂಡು ಹೋಗಿ ಹಜರತ್ ಅಬ್ದುಲ್ ಖಾದರ್ ಜಿಲಾನಿಗೆ ಆ ವ್ಯಕ್ತಿ ಬಿಟ್ಟ. ಬಿಟ್ಟಿದ ನಂತರ, I Abdul Khader Jilani, ಈ ಕಬ್ರಸ್ತಾನಲ್ಲಿ ನಾವು ಬಂದಿದ್ದೀವಿ, ಯಾವುದು ನೀವು ಕಬರಿನಿಂದ ವ್ಯಕ್ತಿಗೆ ನೀವು ಮೇಲೆಗಡೆ ತೆಗಿತೀರಾ, ಜೀವಿತ್ ಮಾಡ್ತೀರಾ, ಹೇಳಿ ಹೇಳ್ರಿ. ಅಬ್ದುಲ್ ಖಾದರ್ ಜಿಲಾನಿ ಹೇಳಿದ್ರು, ನೀ ಯಾ ಸಮಾಧಿ ಸಮೀಪ ಹೋಗಿ ನಿಂದಿರ್ತೀಯಾ ಅದೇ ಸಮಾಧಿನ ಜೀವಿತ ಮಾಡುತ್ತೇನೆ. ಆ ಯಹೂದಿ ವ್ಯಕ್ತಿ, ಈಸಾಯಿ ವ್ಯಕ್ತಿ ಏನ್ ಮಾಡಿದ? ಹಳೆ ಕಾಲದ ಒಂದು ಸಮಾಧಿ ಇತ್ತು. ಸಮೀಪ ಹೋಗಿ ನಂತರ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಏನ್ ಹೇಳಿದ್ರು? ನಾನು ಜೀವಿತ ಮಾಡುತ್ತೇನೆ, ಅದರ ಒಳಗೆ ಜೀವ ಹಾಕ್ತೀನಿ. ಆದರೆ ಆ ವ್ಯಕ್ತಿ ಜೀವ ಆಗೋದ್ ಮುಂಚೆ, ಜೀವಿತ ಆಗೋದ್ ಮುಂಚೆ, ಆ ವ್ಯಕ್ತಿ ದೇಹ ಒಳಗೆ ಇನ್ನೊಮ್ಮೆ ಜೀವನ ಬರೋದು ಮುಂಚೆ, ನಾನು ಆ ವ್ಯಕ್ತಿ ಮುಂಚೆ ಏನಿದ್ದ ಅನ್ನೋದು ನಾನು ತಿಳಿಸಿ ಹೇಳ್ತೀನಿ, ಮೊದಲು ಕೇಳು. ಈ ವ್ಯಕ್ತಿ ಸಾಯೋದು ಮುಂಚೆ ಏನ್ ಮಾಡ್ತಿದ್ದ? ಹಾಡುವನು ಜಾಸ್ತಿ ಹೇಳ್ತಿದ್ದ, ಸಿಂಗರ್ ಇದ್ದ, ಹಾಡುವನು ಹೇಳ್ಕೊಂಡ್ ಅಡ್ಡಾಡ್ತಿದ್ದ. ಈಗ ನೋಡಿ ಹೇಗೆ ಹೇಳ್ತಾನೆ, ಹೇಳಿದ ನಂತರ ಹಾಡುವನು ಹೇಳ್ಕೊಂತಾನೆ ಹೇಳ್ತಾನೆ. ನೋಡು ನೋಡು, ಹಜರತ್ ಅಬ್ದುಲ್ ಖಾದರ್ ಜಿಲಾನಿರು ಹೇಗೆ ಸಮಾಧಿ ಮೇಲೆ ಹೋಗಿದ ನಂತರ ಆ ಸಮಾಧಿ ಮೇಲೆ ಕೈ ಇಟ್ಟು ಕುಂಬಿ ಇಜ್ನಿಲ್ಲಾ, ಅಲ್ಲಾಹನ ಹುಕ್ಮನಿಂದ ಎದ್ದೇಳುತ್ತೆ ಹೇಗೆ ಹುಕ್ಮ ಕೊಡ್ಬೇಕಾಗಿತ್ತು. ಆ ವ್ಯಕ್ತಿ ಸತ್ತಿದ್ದು ಎಷ್ಟು ವರ್ಷ ಆಗಿತ್ತು. ಹಜರತ್ ಅಬ್ದುಲ್ ಖಾದರ್ ಜಿಲಾನಿನ ಮಾತು ಕೇಳಿ ಸಮಾಧಿನ ಹೊರಗಡೆ ಬಂದು ಎದ್ದು ನಿಂತ ಆ ವ್ಯಕ್ತಿ. ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಿದ್ರು, I ಈಸಾಯಿ, I ಯೇಸು ಮಸೀಗೆ ಪ್ರೀತಿ ಮಾಡೋ ವ್ಯಕ್ತಿ, ನೀನು ಈಸಾ ಅಲೈಹಿಸ್ಸಲಾಂ ಬಗ್ಗೆ ನೀ ಹೇಳಕ್ ಕುಂತಿದೀಯಾ. ಅವರು ಈಸಾ ಅಲೈಹಿಸ್ಸಲಾಂ ಪ್ರವಾದಿಯಾಗಿ ಬಂದಿದ್ರು, ನಾನು ಅಲ್ಲಾಹನ ನೇಕ ಭಕ್ತ ವಲಿಯಾಗಿ ಬಂದಿದ್ದೇನೆ. ಈಗ ನೀನೇ ತಿಳ್ಕೊ, ಒಬ್ಬ ರಸೂಲ್ ಅಲ್ಲಾನ್ಗೆ ಪ್ರೀತಿ ಮಾಡುವ ವ್ಯಕ್ತಿ ಅಬ್ದುಲ್ ಖಾದಿರ್ ಸತ್ಯದ ಹೆಣೆಗೆ ಜೀವಿತ ಮಾಡ್ತಾನೆ ಅಂದ್ರೆ ರಸೂಲ್ ಅಲ್ಲಾಹನ ಶಕ್ತಿ ಅಂತ ಇರಬಹುದು, ರಸೂಲ್ ಅಲ್ಲಾಹನ ಪ್ರೀತಿ ಅಂತ ಇರಬಹುದು. ನೀನೇ ತಿಳ್ಕೊಂತ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಹೇಳಿದ್ರು. ಪ್ರೀತಿಯ ಸಹೋದರರೇ, ಎಷ್ಟೆಲ್ಲ ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹ್ ತಆಲಾ ಬಹಳಷ್ಟು ಪ್ರಾರ್ಥನೆಗಳು, ಏನೋ ದುವಾವನ್ನು ಮಾಡ್ತಿದ್ರು, ಜಿಕ್ರು ಅಸ್ಕಾರ ಮಾಡ್ತಿದ್ರು. ಇಲ್ಲಿ ತನಕ ಬಂದಿದೆ. ಹಜರತ್ ಸುಹೇಲ್ ಬಿನ್ ಅಬ್ದುಲ್ಲಾ, ಹಜರತ್ ಸುಹೇಲ್ ಬಿನ್ ಅಬ್ದುಲ್ಲಾ ರಹಿಮತುಲ್ಲಾ ಅಲೈಹಿ ಹೇಳ್ತಾರೆ, ನಾವು ಒಂದು ಸಾರಿ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರೂಮ್ ನಲ್ಲಿ ಹೋಗಿದ್ವಿ ನೋಡೋದಕ್ಕೆ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ನಾವು ಭೇಟಿ ಆಗ್ಬೇಕು, ಅವ್ರಿಗೆ ಭೇಟಿಯಾಗಿ ನಾವು ಮಾತಾಡಿ ಬರ್ಬೇಕು ಅಂತ ಹಜರತ್ ಸುಹೇಲ್ ಬಿನ್ ಅಬ್ದುಲ್ಲಾ ಅವರು ರೂಮ್ ನಲ್ಲಿ ಬಂದ್ರು. ಬಂದಿದ್ದ ನಂತರ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಮನಿ ಒಳಗೆ ಇದ್ದಿದ್ದಿಲ್ಲ. ಎಲ್ಲಾರು ಜನರು ಹೊರಗಡೆ ನೋಡ್ಕೊಂತ ಬಂದ್ರು, ಎಲ್ಲಿ ಹೋಗಿದ್ದಾರೆ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು, ಎಲ್ಲಿ ಹೋಗಿದಾರ, ನಾವು ಅವ್ರಿಗೆ ಹುಡುಕಾಡಬೇಕು, ನಾವು ಅವ್ರಿಗೆ ನೋಡ್ಬೇಕು. ಹುಡುಕಾಡ್ಕೊಂತ ಎಲ್ಲೇ ಬಂದ್ರು? ಸಮುದ್ರ ಕಡೆ ಬಂದ್ರು. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹ್ ತಆಲಾ ಅಂದ್ರು ಏನ್ ಮಾಡಿದ್ರು? ನೀರಿನ ಮೇಲೆ ಕುಂತು ನಮಾಜ್ ಅಲ್ಲಾಹನ ಪ್ರಾರ್ಥನೆ ಮಾಡಕ್ ಕುಂತಿದ್ರು.
ಸಮುದ್ರ ನಡ ನೀರಿನ ಮೇಲೆ ಕುಂತೇನು ಅಲ್ಲಾಹನ ಜಿಕ್ರ್ ಮಾಡಕ್ ಕುಂತಿದ್ರು, ಪ್ರಾರ್ಥನೆಯನ್ನು ಮಾಡಕ್ ಕುಂತಿದ್ರು. ಹಜರತ್ ಸುಹೇಲ್ ಬಿನ್ ಅಬ್ದುಲ್ಲಾ ರಹಿಮತುಲ್ಲಾಹಿ ಅಲೈಹಿ ಹೇಳುತ್ತಾರೆ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿಯಲ್ಲಾಹು ಅನ್ಹು ಅಕ್ಕಪಕ್ಕ ಸಮೀಪ ಎಷ್ಟು ಅಲ್ಲಾಹನ ಸಂತರಿದ್ರು, ಎಷ್ಟೋ ತರಹ ತರಹದ ಜನರು, ಅವ್ರ ಮುಖ ನೋಡಿದ್ರೆ ಎಷ್ಟು ಬೆಳಕು ಜಾಸ್ತಿ ಇತ್ತು. ಅಂತಹ ಜನರು ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರಿಗೆ ಅಕ್ಕ ಪಕ್ಕದಲ್ಲಿ ಕುಂತಿದ್ದಾರೆ. ಎಲ್ಲಿ? ನೀರಿನ ಮೇಲೆ. ಇವತ್ತು ನಾವು ಸ್ವಲ್ಪ ಜನರಿಗೆ ಬರೀ ಬೆಂಕಿ ಮೇಲೆ ಉಳಿದು ನೋಡಿದೀವಿ, ನೀರಿನ ಮೇಲೆ ಯಾವತ್ತು ನೋಡಿದ್ದೀರಾ? ಆ ಎಲ್ಲ ಅಂತ ಅಲ್ಲಾಹನ ಸಂತರು ಎಂತಹರಿದ್ರು. ಭಯ, ಬರೇ ಅಲ್ಲಾಹನ ಭಯ ಇತ್ತು ಹೃದಯ ಒಳಗೆ, ಅಲ್ಲಾಹನ ಹೆದರಿಕೆ ಇತ್ತು. ಸಮುದ್ರ ನಡುವೆ ಹೋಗಿ ನೀರಿನ ಮೇಲೆ ಕುಂತು ಅಲ್ಲಾಹನ ಪ್ರಾರ್ಥನೆ ಮಾಡಕ್ ಕುಂತಿದ್ದಾರೆ. ಹೇಗೆ ನೀರಿನ ಮೇಲೆ ಕುಂತು ಅವರು ಅಲ್ಲಾಹನ ಜಿಕ್ರ ಮಾಡಕ್ ಕುಂತಿದ್ದಾರೆ, ಅಕ್ಕ ಪಕ್ಕದಲ್ಲಿ ಎಷ್ಟೋ ಅಲ್ಲಾಹನ ನೇಕ ಸಂತರು ಕುಂತು ಏನು ನಮಾಜ್ ಮಾಡಕ್ ಕುಂತಿದ್ದಾರೆ ಅವ್ರ ಜೊತೆ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹ್ ತನ್ನ ಮುಸಲ್ಲ ಮೇಲೆ ಕುಂತಿದೆ. ಆ ಮುಸಲ್ಲದ ಬಣ್ಣ ಯಾವ್ದಿತ್ತು? ಹಸಿರು ಬಣ್ಣ ಅಂತ ಹೇಳಿದ್ದಾರೆ ಹಜರತ್ ಸುಹೇಲ್ ಬಿನ್ ಅಬ್ದುಲ್ಲಾ ರಹಿಮತುಲ್ಲಾ ಅಲೈಹಿ. ಹಸಿರು ಬಣ್ಣದು ಏನಿತ್ತು? ಆ ಮುಸಲ್ಲ ಇತ್ತು, ಜಾ ನಮಾಜ್ ಇತ್ತು. ಅದರ ಮೇಲೆ ಎರಡು ಲೈನ್ ಬರ್ದಿತ್ತು. ಏನಂತ? ಅಸ್ಸಲಾಮು ಅಲಾ ಇನ್ನ ಔಲಿಯಾ ಅಲ್ಲಾಹಿ ಲಾ ಖೌಫುನ್ ಅಲೈಹಿಮ್ ವಲಾ ಹುಮ್ ಯಹ್ಜನೂನ್. ಇದು ಮೊದಲೇ ಲೈನ್ ಆ ಮುಸಲ್ಲಾ ಮೇಲೆ ಜಾ ನಮಾಜ್ ಮೇಲೆ ಬರ್ದಿತ್ತು. ಎರಡನೇದು ಲೈನ್ ಅಸ್ಸಲಾಮು ಅಲೈಕುಂ ಅಹ್ಲಲ್ ಬೈತ್ ಇನ್ನಹು ಹಮೀದು ಮಜೀದ್ ಅಂತ ಮುಸಲ್ಲ ಮೇಲೆ ಬರ್ದಿತ್ತು. ಅಸ್ಸಲಾಮು ಅಲೈಕುಂ ಯಾ ಅಹ್ಲಲ್ ಬೈತ್ ಇನ್ನಹು ಹಮೀದು ಮಜೀದ್. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿಯಲ್ಲಾಹು ಅನ್ಹು ಅಲ್ಲಾಹನ ಬಾರಲ್ಲಿ ಏನ್ ದುವಾ ಮಾಡಕ್ ಕುಂತಿದ್ದಾರೆ? ಯಾ ಅಲ್ಲಾಹ್, ರಸೂಲ್ ಅಲ್ಲಾಹನ ಸತ್ಯನಿಂದ, ಯಾ ಅಲ್ಲಾಹ್, ರಸೂಲ್ ಅಲ್ಲಾಹನ ಸತ್ಯನಿಂದ, ಯಾ ಅಲ್ಲಾಹ್, ನನ್ನ ಮುರೀದರು, ನನ್ಗೆ ಪ್ರೀತಿ ಮಾಡೋರು, ನನ್ನ ಆಶಿಕರು ಯಾ ಅಲ್ಲಾಹ್, ಅವ್ರಿಗೆ ಅಲ್ಲೇ ತನಕ ಸಾವನ್ನ ಕೊಡಕ್ ಹೋಗ್ಬೇಡ ಯಾ ಅಲ್ಲಾಹ್. ಎಲ್ಲೇ ತನಕ ಆದ್ರೂ ಸಾವಿನ ಮುಂಚೆ ತೋಬಾ ಮಾಡಬೇಕು, ಆಮೇಲೆ ಯಾ ಅಲ್ಲಾಹ್ ಅವ್ರ ದೇಹನಿಂದ ಆತ್ಮನು ತೆಗಿ ಯಾ ಅಲ್ಲಾಹ್ ಅಂತೂ ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯವರು ಅಲ್ಲಾಹನ ಬಾರ್ನಿಂದ ದುವಾವನ್ನು ಮಾಡಕ್ ಕುಂತಿದ್ದಾರೆ. ಯಾ ಅಲ್ಲಾಹ್, ನನ್ನನ್ನು ಪ್ರೀತಿ ಮಾಡೋರು, ನನ್ನ ಮುರೀದುಗಳು, ನನ್ನ ಶಿಷ್ಯರು ಯಾ ಅಲ್ಲಾಹ್, ಅವ್ರಿಗೆ ನೀ ಸಾವು ಕೊಡೋದು ಮುಂಚೆ ಮೊದಲಿಗೆ ತೋಬಾದ ತೌಫೀಕ್ ಕೊಡ ಯಾ ಅಲ್ಲಾಹ್. ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯವರು ದುವಾ ಮಾಡಕ್ ಕುಂತಿದ್ದಾರೆ. ಈ ದುವಾನಲ್ಲಿ ಬರೀ ಔಲಿಯಾ ಅಲ್ಲಾಹರು ಆಮೀನ್ ಹೇಳಕ್ ಕುಂತಿಲ್ಲ, ಆಕಾಶಿನ ರಹಮತ್ತಿನ ಫರಿಷ್ಠಗಳನ್ನು ದುವಾ ಮಾಡ್ಕೊಂತಾರೆ, ಆಮೀನ್ ಅಂತ ಹೇಳಕ್ ಕುಂತಿದ್ದಾರೆ ಫರಿಷ್ಠೆಗಳು. ಪ್ರೀತಿಯ ಸಹೋದರ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯ ದುವಾ ಏನಿತ್ತು? ನನ್ನ ಮುರಿದುಗಳಿಗೆ ಅಲ್ಲಾಹ್ ಸಾವು ಕೊಡೋಕೆ ಬೇಡ, ಎಲ್ಲೇ ತನಕ ಅವರು ಮೊದಲಿಗೆ ತೋಬ ಪಡ್ಕೋಬೇಕು, ತೋಬ ಮಾಡಬೇಕು, ಆಮೇಲೆ ಅವ್ರಿಗೆ ಸಾವು ಬರಬೇಕು ಯಾ ಅಲ್ಲಾಹ್. ಪ್ರೀತಿಯ ಸಹೋದರಿ, ಇದು ಯಾವ್ದು ಮರ್ತಬ, ಯಾವ್ದು ಸ್ಥಾನ? ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಮುರೀದುಗಳು, ಯಾನೇ ಅವ್ರಿಗೆ ಪ್ರೀತಿ ಮಾಡುವವ್ರದ್ದು ಸ್ಥಾನ. ಪ್ರೀತಿಯ ಸಹೋದರರೇ, ಇದು ಆಮೀನ್ ಹೇಳೋರು ಅಂತ ಇಂಥವ್ರಲ್ಲ, ಎಲ್ಲಾರು ಫರಿಷ್ಠೆಗಳು ಇದ್ರು. ಯಾರು ಫರಿಷ್ಠೆಗಳು? ಯಾವತ್ತು ಪಾಪ ಮಾಡಿಲ್ಲ ಅಂತ ಫರಿಷ್ಠೆಗಳು. ಅವ್ರಿಗೆ ಅಲ್ಲಾಹ್ ಯಾವ್ದು ಕೆಲಸದ ಹುಕ್ಮ್ ಕೊಟ್ಟಿದ್ದಾನೆ ಅದೇ ಕೆಲಸ ಮಾಡಕ್ ಕುಂತಿದ್ದಾರೆ ಫರಿಷ್ಠೆಗಳು. ಅಂತಹ ಫರಿಷ್ಠೆಗಳು ಆಮೀನ್ ಅಂತ ಹೇಳಕ್ ಕುಂತಿದ್ದಾರೆ. ಗೌಸೆ ಪಾಕಿನ ದುವಾದ ಹಿಂದೂ ಪ್ರೀತಿಯ ಸಹೋದರರೇ, ಇಲ್ಲೇ ತನಕ ಬಂದಿದೆ. ಒಬ್ರು ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ಅನ್ಹು ಅವರಿಗೆ ಜಾಸ್ತಿ ಪ್ರೀತಿ ಮಾಡ್ತಿದ್ರು. ಅವ್ರ ಪ್ರೀತಿಯಲ್ಲಿ ಆ ಬಗ್ದಾದ್ನಿಂದ ಎಷ್ಟು ದೂರವಾದ ಊರಿತ್ತು, ಅವ್ರದ್ದು ಪ್ರೀತಿ ಇತ್ತು, ನಾನು ಬಗ್ದಾದ್ನಲ್ಲಿ ಹೋಗ್ಬೇಕು, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರಿಗೆ ಭೇಟಿ ಆಗ್ಬೇಕು, ಅವ್ರ ಕೈಯಲ್ಲಿ ಕೈ ಕೊಟ್ಟು ನಾನು ಮುರೀದಾಗ್ಬೇಕು, ಅವ್ರಿಗೆ ನಾನು ಶಿಷ್ಯ ಆಗಬೇಕು ಅಂತ ಬಹಳ ಪ್ರೀತಿ ಇತ್ತು. ಆ ಪ್ರೀತಿ ಬರೀ ಊರಿನ ಒಳಗಿದ್ರು, ಅವ್ರ ಹೃದಯ ಒಳಗೇನೆ ಇಟ್ಕೊಂಡಿದ್ರು. ನಾನು ಇವತ್ತಿನ ನಾಳೆ ಹೋಗಿ ಭೇಟಿಯಾಗಿ ಬರ್ತೀನಿ, ಭೇಟಿಯಾಗಿ ಬರ್ತೀನಿ. 40 ವರ್ಷ ಆಯ್ತು, ಸಮಯನ ಸಿಕ್ಕಿದ್ದಿಲ್ಲ ಅವ್ರಿಗೆ ಭೇಟಿ ಆಗೋದಕ್ಕೆ.
40 ವರ್ಷ ಆಗಿದ್ದ ನಂತರ ಆಮೇಲೆ ಬಗ್ದಾದ್ಗೆ ಬಂದ್ರು. ನಾನು ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಅವರಿಗೆ ನಾನು ಭೇಟಿ ಆಗ್ಬೇಕು, ಅವ್ರ ಕೈಯಲ್ಲಿ ಕೈ ಕೊಟ್ಟು ನಾನು ಮುರಿದಾಗ್ಬೇಕು. ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯವರು ಬಗ್ದಾದ್ನಲ್ಲಿ ಹೇಗೆ ಆ ಭೇಟಿ ಆಗ್ಬೇಕಂತ ಆ ವ್ಯಕ್ತಿ ಬಂದ ನಂತರ ಏನ್ ಕೇಳ್ತಾನೆ ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯವರು? ಇನ್ನ ಲಿಲ್ಲಾಹಿ ಇನ್ನ ಲಿಲ್ಲಾಹಿ ವ ಇನ್ನ ಇಲೈಹಿ ರಾಜಿಊನ್, ಅಲ್ಲಾನ ಬಾರ್ಗನಲ್ಲಿ ಒಳ್ಳಿ ಹೋದರು, ಅವರು ಮರಣವನ್ನು ಹೊಂದಿದ್ದಾರೆ, ಸಮಾಧಿ ಒಳಗೆ ಆರಾಮ ಮಾಡಕ್ ಕುಂತಿದ್ದಾರೆ. ಎಲ್ಲಾರು ಜನರು ಹೇಳಿದ್ರು, ಅಲ್ಲಾ ಇದು ಎಂತದು ನನ್ನ ಪ್ರೀತಿ, ನಾನು 40 ವರ್ಷ ಮುಂಚೆ ನಾನು ಅಬ್ದುಲ್ ಖಾದರ್ ಜಿಲಾನಿಗೆ ಪ್ರೀತಿ ಮಾಡ್ಕೊಂತಿದ್ದೇನೆ, ಆದ್ರೆ ಕೆಲಸನಿಂದ ನಾನು ಎಷ್ಟು ಅವ್ರಿಗೆ ನಾನು ನೋಡಕ್ ನನ್ಗೆ ಸಮಯ ಸಿಕ್ಕಿಲ್ಲ. ನಾನು 40 ವರ್ಷ ಆಗಿದ ನಂತರ ಊರ ಒಳಗೆ ಬಂದಿದ್ದೇನೆ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ನನಗೆ ಸಿಗಾಕುಂತಿಲ್ಲ, ಅವ್ರು ಸಾವು ಹೊಂದಿದ್ದಾರೆ, ಕಬ್ರಿನ ಒಳಗೆ ಆರಾಮ ಮಾಡಕ್ ಕುಂತಿದ್ದಾರೆ ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯವರು. ಈ ಯೋಚನೆ ಮಾಡ್ಕೊಂಡು ಆ ಗಿಡ ತಳಗೆ ಅಳ್ಕೊಂಡ್ ಕುಂತಿದ್ದ ಆ ವ್ಯಕ್ತಿ. ಆದ್ರೆ ಪ್ರೀತಿ ನೋಡ್ರಿ, ಪ್ರೀತಿ ಸರ್ ಎಷ್ಟು ನಿಜವಾಗಿನ ಪ್ರೀತಿ ಇತ್ತು. ಆ ವ್ಯಕ್ತಿ ಹೇಗೆ ಅಳ್ಕೊಂಡು ಕುಂದರಬೇಕಾಗಿತ್ತು, ಕುಂತಿದ್ದ ನಂತರ ವಿಚಾರಣೆ ಮಾಡಿದ, ಇಲ್ಲೇ ತನಕ ಬಂದಿದ್ದೇನೆ, ಹಾಗೆ ಒಳ್ಳೆ ಹೋಗೋದು ಬೇಡ, ಸಮಾಧಿ ಸಮೀಪ ಹೋಗಿ ಸಮಾಧಿ ನೋಡಿ ಹೋಗೋಣ, ಆ ಕಬರೆ ಮುಬಾರಕವನ್ನು ನೋಡಿ ನಾವು ಹೋಗೋಣ, ಒಳ್ಳೆ ಹಾಗೆ ಹೋಗೋದು ಬೇಡ. ಆ ವ್ಯಕ್ತಿ ಪ್ರೀತಿಯ ಸಹೋದರರೇ ವಿಚಾರಣೆ ಮಾಡ್ಕೊಂಡು ಬರಾಕ್ ಕುಂತಿದ್ದಾನೆ. ನಾನು 40 ವರ್ಷ ತನಕ ಅಬ್ದುಲ್ ಖಾದರ್ ಜಿಲಾನಿ ಪ್ರೀತಿಯಲ್ಲಿ ನಾನು ಜೀವನವನ್ನು ಕಳೆಯಕ್ ಕುಂತಿದ್ಯಾ, ಹಗಲು ರಾತ್ರಿ ಅಬ್ದುಲ್ ಖಾದರ್ ಜಿಲಾನಿಯವರಿಗೆ ನಾನು ನೆನಪು ಮಾಡ್ತಿದ್ಯಾ, ಅವ್ರಿಗೆ ಭೇಟಿ ಆಗ್ಬೇಕು ಭೇಟಿ ಆಗ್ಬೇಕಂತ ಇಚ್ಛೆ ಇಟ್ಕೊಂಡು ನಾನು ಜೀವನವನ್ನು ಮಾಡ್ತಿದ್ಯಾ. ಇವತ್ತು ಭೇಟಿ ಆಗ ಬಂದಿದ್ದೇನೆ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ನನ್ನಿಂದ ದೂರ ಆಗಿದ್ದಾರೆ, ನಾನು ಅವ್ರಿಗೆ ಇವತ್ತು ಭೇಟಿ ಆಗೋದು ನನಗೆ ಅವಕಾಶನೇ ಇಲ್ಲ, ನನ್ನಿಂದ ದೂರ ಆಗಿದ್ದಾರೆ ಅಂತ ಅಳ್ಕೊಂತ ಬರಾಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ಆ ಕಮ್ರ ಒಳಗೆ ಆ ರೂಮಿನ ಒಳಗೆ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಸಮಾಧಿ ಒಳಗೆ ಏನೋ ದಫನ್ ಮಾಡಿದ್ದಾರೆ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಸಮಾಧಿ ಒಳಗಿದ್ದಾರೆ. ಆ ವ್ಯಕ್ತಿ ಹೇಗೆ ಸಮೀಪ ಬರಬೇಕು, ಹೇಗೆ ಆ ರೂಮಿನ ಸಮೀಪ ಬರಬೇಕು, ಬಂದು ಏನ್ ಯೋಚನೆ ಮಾಡ್ಕೊಂಡು ಬರಾಕ್ ಕುಂತಿದ್ದಾನೆ, ನಾನು ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವ್ರದ್ದು ಸಮಾಧಿ ನೋಡ್ಕೊಂಡು ಹೋಗ್ಬೇಕು, ಆ ಕಬರಿನ ಜಿಯಾರತ್ ಮಾಡ್ಕೊಂಡು ನಾನು ಹೋಗ್ಬೇಕು. ಅಯ್ಯ ಅಲ್ಲಾ, ನಾನು ಜೀವನದಲ್ಲಿ ಒಂದು ಸಾರಿ ನೋಡಿದ್ರೆ ನನ್ನ ಹೃದಯಕ್ಕೆ ಎಷ್ಟೋ ಶಾಂತಿ ಸಿಕ್ಕಿತ್ತು, ಎಷ್ಟೋ ನನ್ನ ಸುಖ ಸಿಕ್ತಿತ್ತು ಜೀವನ ಒಳಗೆ ಅಂತ ಯೋಚನೆ ಮಾಡ್ಕೊಂಡು ಬರಾಕ್ ಕುಂತಿದ್ದಾನೆ. ಪ್ರೀತಿಯ ಸಹೋದರರೇ, ಆದ್ರೆ ಪ್ರೀತಿ ಅಂತ ಇಂಥ ಪ್ರೀತಿ ಇದ್ದಿದ್ದಿಲ್ಲ, ಗೌಸೆ ಪಾಕಿನ ಪ್ರೀತಿ ಹೃದಯ ಒಳಗಿತ್ತು. ಆ ಯೋಚನೆ ಮಾಡ್ಕೊಂತ ಹೇಗೆ ಒಳಗಡೆ ಬರಬೇಕು, ಬಂದಿದ್ದ ನಂತರ ಪ್ರೀತಿಯ ಸಹೋದರರೇ ಏನ್ ನೋಡುತ್ತಾನೆ ಆ ವ್ಯಕ್ತಿ, ಒಳಗಡೆ ಬಂದಿದ ನಂತರ ಸಮಾಧಿ ಇಲ್ಲ, ಸಮಾಧಿನ ಹೊರಗಡೆ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಬಂದು ನಿಂತಿದ್ದಾರೆ. ಅಯ್ಯ ನನ್ನ ಪ್ರೀತಿ ಮಾಡಿ ಮಾ ಒಳಗಡೆ ಬಾ, ಕೈ ಕೊಟ್ಟು ಮೊದಲಿಗೆ ನೀ ತೋಬಾವನ್ನು ಮಾಡಿ ಅಂತ ಹೇಳಕ್ ಕುಂತಿದ್ದಾರೆ. ನೋಡ್ರಿ ಪ್ರೀತಿಯ ಸಹೋದರಿ, ಎಂತಹ ಪ್ರೀತಿ ಇತ್ತು. ಪ್ರೀತಿಯ ಸಹೋದರರೇ, ಇದರದ್ದು ಒಂದು ವಾಕ್ಯ ಹಜರತ್ ಅಹಮದ್ ರಿಫಾಯಿ ರಹಿಮತುಲ್ಲಾ ಅಲೈಹಿ, ಇವರು ರಸೂಲುಲ್ಲಾಹ್ಗೆ ಬಹಳಷ್ಟು ಪ್ರೀತಿ ಮಾಡ್ತಿದ್ರು. ಇವ್ರದ್ದು ಇಚ್ಛೆ ಏನಿತ್ತು, ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಾನು ನೋಡಬೇಕು, ಅವ್ರಿಗೆ ನಾನು ಪ್ರೀತಿ ಮಾಡ್ತೇನೆ, ಅವ್ರಿಗೆ ನೋಡಬೇಕು ಅಂತ ಅವರು ಮದೀನಾ ಮುನವ್ವರಾಗೆ ಬಂದಿದ್ರು. ಹಜರತ್ ಅಹಮದ್ ರಿಫಾಯಿ ರಹಿಮತುಲ್ಲಾ ಅಲೈಹಿ ಅವರು ಮದೀನಾಗೆ ಬಂದಿದ್ದ ನಂತರ ಸಮಾಧಿ ಸಮೀಪ ಬಂದು ನಿಂತಿದ್ರು. ಯಾ ರಸೂಲಲ್ಲಾಹ್, ಯಾ ರಸೂಲಲ್ಲಾಹ್. ಪ್ರೀತಿಯ ಸಹೋದರರೇ, ಶೇಖ್ ಅಬ್ದುಲ್ ಖಾದರ್ ಜಿಲಾನಿಯವರು ಪ್ರೀತಿ ಮಾಡಿರುವ ವ್ಯಕ್ತಿಯವರು ಬರೀ ಯೋಚನೆ ಮಾಡ್ಕೊಂಡು ಒಳಗಡೆ ಬಂದಿದ್ರೆ ಸಮಾಧಿನ ಹೊರಗಡೆ ಬಂದು ಶೇಖ್ ಅಬ್ದುಲ್ ಖಾದರ್ ಜಿಲಾನಿಯವರು ಭೇಟಿ ಆಗ್ತಾರ ಅಂದ್ರೆ ಈಗ ನಾವು ಆಶಿಕಾನೆ ರಸೂಲ್ ಗೌಸೆ ಪಾಕ್ ಅವ್ರಿಗೆ ಪ್ರೀತಿ ಮಾಡೋರು. ನಾವು ಇಲ್ಲಿ ಕರ್ನಾಟಕದಲ್ಲಿ ಕುಂತು ಶೇಖ್ ಅಬ್ದುಲ್ ಖಾದರ್ ಜೀಲಾನಿಗೆ ನೆನಪು ಮಾಡಿದ್ರೆ ಬಗ್ದಾದಿನ ನಮ್ಮ ಧ್ವನಿ ಎದಕ್ಕೆ ಕೇಳಂಗಿಲ್ಲ ಶೇಖ್ ಅಬ್ದುಲ್ ಖಾದರ್ ಜೀಲಾನಿಯವರು. ನಮ್ಮ ಪ್ರೀತಿ ಇದೆ, ನಮ್ಮ ಇಮಾನ್, ನಮ್ಮ ನಂಬಿಕೆ ಇದೆ. ಹಜರತ್ ಅಬ್ದುಲ್ ಖಾದರ್ ಜೀಲಾನಿಯವರು ನಮ್ಮ ಧ್ವನಿ ಕೇಳಕ್ ಕುಂತಿದ್ದಾರೆ, ನಮ್ಮ ದುವಾವನ್ನು ಕೇಳಕ್ ಕುಂತಿದ್ದಾರೆ ಹಜರತ್ ಅಬ್ದುಲ್ ಖಾದರ್ ಜೀಲಾನಿಯವರು. ಏಕೆಂದ್ರೆ ಅಲ್ಲಾಹನ ಸಂತರು, ಅಲ್ಲಾಹನ ನೇಕ ಭಕ್ತಾದಿಗಳು ತನ್ನ ಸಮಾಧಿಗಳು ಹೋಗಿದ ನಂತರ ಸತ್ತಿ ಬೂದಿ ಆಗಿಲ್ಲ, ಕಯಾಮತ್ ತನಕ ಜೀವಿತಿದ್ದಾರೆ. ಅಲ್ಲಾಹನ ಸಂತರು ಕಯಾಮತ್ ತನಕ ಜೀವಿತಿದ್ದಾರೆ. ಅವ್ರು ಬಾರ್ಗನಲ್ಲಿ ಬಂದಿರುವ ಎಲ್ಲಾ ಜನರಿಗೆ ಸಹಾಯತ ಮಾಡಕ್ ಕುಂತಿದ್ದಾರೆ, ಗೈಬನಿಂದ ಸಹಾಯತ ಮಾಡಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ಹಜರತ್ ಅಹಮದ್ ರಿಫಾಯಿ ರಹಿಮತುಲ್ಲಾಹಿ ಅವರು ರಸೂಲ್ ಅಲ್ಲಾಹನ ಸಮಾಧಿ ಸಮೀಪ ಬಂದ್ರು. ಯಾ ರಸೂಲ್ ಅಲ್ಲಾಹ್ ಅಳ್ಕೊಂತ ಹೇಳಕ್ ಕುಂತಿದ್ದಾರೆ, ಯಾ ರಸೂಲ್ ಅಲ್ಲಾಹ್, ನಾನು ಇಷ್ಟು ದಿನ ಬರೀ ಆತ್ಮನಿಂದ ನಿಮ್ಗೆ ನಾನು ಭೇಟಿ ಆಗ್ತಿದ್ದೆ ಯಾ ರಸೂಲಲ್ಲಾಹ್, ನಿಮ್ಮ ಬಾರ್ಗನಲ್ಲಿ ಬರೀ ಆತ್ಮನಿಂದ ನಾನು ಭೇಟಿ ಆಗ್ತಿದ್ದೆ ಯಾ ರಸೂಲಲ್ಲಾಹ್. ಇವತ್ತು ನಾನು ನನ್ನ ದೇಹ ಪೂರ್ವಕ ನಾನು ಬಂದಿದ್ದೀನಿ ಯಾ ರಸೂಲಲ್ಲಾಹ್, ನನ್ನ ದೇಹನಿಂದ ನಿಮ್ಮ ಸಮೀಪ ಬಂದಿದ್ದೀನಿ ಯಾ ರಸೂಲಲ್ಲಾಹ್. ಇವತ್ತು ನೀವೇ ನಮ್ಮಿಂದ ದೂರ ಆಗಿದ್ದೀರಿ ಯಾ ರಸೂಲಲ್ಲಾಹ್. ರಸೂಲಲ್ಲಾಹ್, ನನ್ನ ಇಚ್ಛೆ ಇತ್ತು ನಿಮ್ಮನ್ನು ನೋಡಿ ನಿಮ್ಮ ಕೈಗೆ ನಾನು ಮುತ್ತು ಕೊಡ್ಬೇಕಂತ ಯಾ ರಸೂಲಲ್ಲಾಹ್. ಯಾ ರಸೂಲಲ್ಲಾಹ್, ಇವತ್ತು ನಾವು ನಿಮ್ಮಿಂದ ದೂರ ಆಗಿದ್ದೀವಿ ಯಾ ರಸೂಲಲ್ಲಾಹ್. ಯಾ ರಸೂಲಲ್ಲಾಹ್, ಜಿಯಾರತ್ ಮಾಡಿಸ್ರಿ ಯಾ ರಸೂಲಲ್ಲಾಹ್. ಪ್ರೀತಿಯ ಸಹೋದರರೇ, ಹಜರತ್ ಅಹಮದ್ ರಿಫಾಯಿ ರಹಿಮತುಲ್ಲಾಹಿ ಅವರು ಅಳದು ಅಳದು ದುವಾ ಮಾಡಕ್ ಕುಂತಿದ್ದಾರೆ. ರಸೂಲ್ ಅಲ್ಲಾಹನ ಗುಂಬದೆ ಖಜ್ರಾ ಸಮೀಪ ಬಂದು, ಸಮಾಧಿ ಸಮೀಪ ಬಂದು ಹೇಗೆ ದುವಾ ಮಾಡ್ಬೇಕು? ರಸೂಲ್ ಅಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಮಾಡಿದ್ರು? ತನ್ನ ಸಮಾಧಿನ ಕೈವನ್ನು ಹೊರಗಡೆ ತೆಗೆದ್ರು. I Ahmed Rifai, ತಗೋ ನನ್ನ ಕೈ ತಗೋ, ಮೊದಲಿಗೆ ಮುತ್ತು ಕೊಡೋ, ಜಿಯಾರತ್ ಮಾಡುವಂತ ಹುಜೂರ್ ಸಲಂ ಕೈ ತೆಗೆದು ಮೊದಲಿಗೆ ಜಿಯಾರತ್ ಮಾಡಿಸಿದ್ರು. ಪ್ರೀತಿಯ ಸಹೋದರರೇ, ಪ್ರೀತಿ ನಿಜವಾಗಿನ ಪ್ರೀತಿ ಇರಬೇಕು.